ನಿಮ್ ಜೊತೆ ರಾತ್ರಿ ಕೂತ್ಕೊಂಡು ಕೆಲಸ ಮಾಡಕ್ ನಾವು ರೆಡಿ. ಆದ್ರೆ ನೀವು ಸಹ ನಿಮ್ಮ ನಿಮ್ಮ ಊರುಗಳಲ್ಲಿ ನನ್ನ ರೈತ ಸಂಘದ ಮೆಂಬರ್ಶಿಪ್ ಮಾಡಕ್ಕೆ ಒಂದು ವಾರದಲ್ಲಿ ಒಂದು ದಿನ ಟೈಮ್ ಕೊಟ್ಟೆ ನನಗೆ. ಪಕ್ಕದ ಊರಲ್ಲಿ ನಮ್ಮ ಸ್ನೇಹಿತರಿದ್ದಾರೆ, ಸಂಬಂಧಿಕರಿದ್ದಾರೆ. ರೈತಾಪಿ ಜನರನ್ನ, ಬಡವರನ್ನ ಸಂಘಟನೆ ಮಾಡಿ ನ್ಯಾಯ ಬೇಕು ಅನ್ನೋದು ಒಂದು ಧರ್ಮ ಇಲ್ಲ. ದೇಶಕ್ಕೆ ಅನ್ನ ಕೊಡುವಂತ ಅನ್ನದಾತನಾದಂತ ರೈತ ಇವತ್ತು ವಿಷ ಕುಡಿದು ನೇಣ ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ರೈತ ಮಹಿಳೆಯರು ವಿಧವೆಯರಾಗ್ತಾ ಇದ್ದಾರೆ. ರೈತರ ಮಕ್ಕಳು ಇವತ್ತು ಅನಾಥರಾಗಿ ಬೀದಿಗಳಲ್ಲಿ ಭಿಕ್ಷೆ ಕೇಳುವಂತ ಪರಿಸ್ಥಿತಿ ಬಂದಿದೆ. ಆ ರೈತ ಮತ್ತೆ ನಾಲ್ಕು ಜನಕ್ಕೆ ಅನ್ನ ಹಾಕುವಂತ ರೀತಿಯ ರೈತನಾಗಿ ಮತ್ತೆ ನೆಲೆಗೊಳ್ಳಬೇಕು ಅಂದ್ರೆ ಒಂದು ಸಂಘರ್ಷ ನಡೆಸಬೇಕಾಗಿದೆ, ಒಂದು ಧರ್ಮಯುದ್ಧ ನಡೆಸಬೇಕಾಗಿದೆ. ಯಾರು ರೈತ ವಿರೋಧಿ ಶಕ್ತಿಗಳಿದ್ದಾರೆ, ಯಾರು ಬಡವರ ವಿರೋಧಿ ಶಕ್ತಿಗಳಿದ್ದಾರೆ, ಆ ಸರ್ಕಾರಗಳಿದ್ದಾವೆ, ಆ ಸರ್ಕಾರಗಳ ವಿರುದ್ಧ ಒಂದು ಸಮರಶೀಲವಾದ ಚಳವಳಿ ನಡೆಸಬೇಕಾಗಿದೆ. ಅಂತ ಒಂದು ಯುದ್ಧದಲ್ಲಿ, ಅಂತ ಒಂದು ಸಮರದಲ್ಲಿ ಅಳಿಲು ಸೇವೆ ಮಾಡಿದಂಗೆ ಅವರವರ ಶಕ್ತಾನುಸಾರ ನೀವೆಲ್ಲ ಕೈ ಜೋಡಿಸಿದ್ರೆ ಖಂಡಿತ ಮಳವಳ್ಳಿ ತಾಲೂಕಿನ ಎಲ್ಲ ಊರುಗಳಿಗೆ ರೈತ ಸಂಘ ತಗೊಂಡು ಹೋಗ್ಲಿಕ್ಕಾಗತ್ತೆ. ಮುಂದಿನ 4ನೇ ಸಮ್ಮೇಳನ ಮಾಡುವಾಗ ಊರೂರಿಂದ ಒಂದು 10 ಜನ ಅಂದ್ರೆ ಕನಿಷ್ಠ 1,000 ಜನ ಕೂರಿಸಿ ಒಂದು ಸಮ್ಮೇಳನ ಮಾಡ್ಲಿಕ್ಕಾದ್ರೆ ಆವತ್ತು ನಮ್ಮ ರೈತರ ಪರಿಸ್ಥಿತಿ, ರೈತರ ಬೇಡಿಕೆಗಳ ಬಗ್ಗೆ ಸರ್ಕಾರ ಸ್ಪಂದಿಸುವಂತ ಸಮಯ ಬರುತ್ತೆ. ಪೊಲೀಸ್ನವ್ರ ಭಯ ಬರುತ್ತೆ, ರೆವಿನ್ಯೂ ಇನ್ಸ್ಪೆಕ್ಟರ್ ಭಯ ಬರುತ್ತೆ, ತಹಸೀಲ್ದಾರ್ ಭಯ ಬರುತ್ತೆ. ರೈತರು ಅಂದ್ರೆ ಕಸದಲ್ಲಿ ಆಫೀಸ್ಗೆ ಹೋದ್ರೆ ಗೌರವ ಕೊಡೋದಿಲ್ಲ. ಏ ಅಂತಾರೆ, ಓ ಅಂತಾರೆ, ದನಕರುಗಳನ್ನು ಮಾತಾಡುವಾಗ ಮಾತಾಡ್ತಾರೆ. ಮಾಡ್ಬೇಕಾದ್ರೆ ಈ ಚಳುವಳಿ ಬೆಳಿಬೇಕು, ಸಂಘ ಬೆಳಿಬೇಕು. ರೈತರ ವಿಷಯಕ್ಕೆ, ಬಡವರ ವಿಷಯಕ್ಕೆ ಬಂದ್ರೆ ಕೈದಾಳ ಮುರಿತೀವಿ ಅನ್ನುವಂಥ ರೀತಿಯಲ್ಲಿ ಚಾಲನೆ ಮಾಡುವಂತ ಶಕ್ತಿ ಬರ್ಬೇಕಾದ್ರೆ ನೀವೆಲ್ಲ ಸಂಘದ ಕೆಲಸ ಮಾಡಿದ್ರೆ ಖಂಡಿತ ಅಂತ ಕೆಲಸ ಆಗ್ತದೆ. ಅಥವಾ ರೇಷ್ಮೆ ಬೆಳೆಗಾರ ಸಮಸ್ಯೆ ಇತ್ಯರ್ಥ ಆಗಬೇಕು ಅಂತಂದ್ರೆ, ಅಥವಾ ಉದ್ಯೋಗಕಾರ್ತಿ ಕೆಲಸ ಪ್ರಶ್ನೆ ಇತ್ಯರ್ಥ ಆಗಬೇಕು ಅಂತಂದ್ರೆ, ಮನೆ ನಿವೇಶನ ಇಲ್ಲದೆ ಮನೆ ನಿವೇಶನ ಸಿಗಬೇಕು ಅನ್ನುವಂಥದ್ದಾದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಒಂದಾಗಿ ನಾವು ಹೋರಾಟ ಮಾಡಿದ್ರೆ ಮಾತ್ರ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕಾಗತ್ತೆ. ಅವಾಗ ನೀವು ಒಂದು ಪ್ರಶ್ನೆ ಕೇಳ್ಬೋದು, ಹಂಗಾದ್ರೆ ಸರ್ ನಾವು ಆವತ್ತಿನಿಂದ ನಾವು ಈ ಪಾರ್ಟಿಯಲ್ಲಿ ಇದ್ದೀವಿ, ಆ ಪಾರ್ಟಿಯಲ್ಲಿ ಇದ್ದೀವಿ, ಅವೆಲ್ಲ ಬಿಟ್ಬಿಡ್ಬೇಕಾ ಸರ್ ಅಂತ ನಾವು ಬಿಟ್ಬಿಡ್ರಿ ಅಂತ ನಾವು ಹೇಳ್ತೇವೆ. ನೀವು ಯಾರು ಪಾರ್ಟಿಲಿ ಬಿಟ್ಬಿಡ್ರಿ ಅಂತ ನಾವು ಹೇಳ್ತಾ ಇಲ್ಲ. ಈಗ ನೋಡ್ರಿ, ಮೊನ್ನೆ ಅಸೆಂಬ್ಲಿಯಲ್ಲಿ ಹೋದ್ವಿ, ನಮ್ಗೆ ಕೊಡ್ತಾ ಇರುವಂತ 75-80 ಸಾವಿರ ಸಂಬಳ ಸಾಕಾಗ್ತಾ ಇಲ್ಲ, ಅದು 2 ಲಕ್ಷ ಕೇಳಿಸ್ಬೇಕು. ನಾವ್ MLA ಬಹಳ ಕಷ್ಟದಲ್ಲಿದ್ದೀವಿ, ಊಟ ನಡೆಯಲು ಕಷ್ಟ ಆಗ್ತಾ ಇದೆ, 75,000 ಸಂಬಳ ಜಾಸ್ತಿ ಮಾಡಿದ್ರೆ 2 ಲಕ್ಷ ರೂಪಾಯಿ ಸಂಬಳ. ಕಾಂಗ್ರೆಸ್ ಇಲ್ಲ, ಬಿಜೆಪಿನೂ ಇಲ್ಲ, ದಳವೂ ಇಲ್ಲ, ಎಲ್ಲರೂ ಕೈ ಎತ್ತಿದ್ರು ಸಂಬಳ ಜಾಸ್ತಿ ಮಾಡ್ತಾರೆ. ಆದ್ರೆ ನೀವು ಮಾತ್ರ ಹಳ್ಳಿಗಳಲ್ಲಿ ಹಾಲು ರೇಟ್ ಬೇಕು ಅಂದಾಗ ಕಾಂಗ್ರೆಸ್ ರೈತರು ಬೇರೆ, ಜನತಾದಳ ರೈತರು ಬೇರೆ.
ರೇಟ್ ಬೇಕು, ರೇಟ್ ಬೇಕು ಅಂತ ಬಿಜೆಪಿ ರೈತ ಬೇರೆ, ಇನ್ನೊಂದು ಪಾರ್ಟಿ ರೈತ ಬೇರೆ ತಂದ್ಕೊಂಡ್ರೆ ನಿಮ್ಮಲ್ಲಿ ವಿನಂತಿಸ್ತದೆ. ನಿಮ್ಮ ಜಾತಿ ಯಾವುದೇ ಇರಲಿ, ನಿಮ್ಮ ಪಕ್ಷ ಯಾವುದೇ ಇರಲಿ, ನಿಮ್ಮ ಪಂಗಡ ಯಾವುದೇ ಇರಲಿ, ನಾವು ರೈತರು ಮೂಲತಃ ನಾವು ಕೃಷಿ ಕಾರ್ಮಿಕರು. ಈ ಭೂತಾಯಿಯನ್ನು ನಂಬಿಕೊಂಡು ನಾವು ಅನ್ನ ತಿಂತಾ ಇದ್ದೇವೆ. ಈ ದೇಶಕ್ಕೆ ಅನ್ನ ಕೊಡುವಂತ ಜನ ನಾವು. ಈ ಅನ್ನದಾತನ ಬದುಕು ಇವತ್ತು ಕಷ್ಟಕ್ಕೆ ಸಿಕ್ಕಾಕೊಂಡಿದೆ. ಆ ಬಿಕ್ಕಟ್ಟಿನಿಂದ ಹೊರಗೆ ಬರಬೇಕಾದ್ರೆ ನಾವು ಒಗ್ಗಟ್ಟಾಗಬೇಕು. ಪಕ್ಷಾತೀತವಾಗಿ ಒಗ್ಗಟ್ಟಾಗಿ ಒಂದು ದೊಡ್ಡ ಹೋರಾಟಗಳನ್ನು ಮಾಡಿದ್ರೆ ಮಾತ್ರನೇ ನಮ್ಮ ಸಮಸ್ಯೆಗಳ ಪರಿಹಾರ ಆಗತ್ತೆ. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೆಲಸ ಮಾಡಬೇಕು. ನಾನು ಇನ್ನೊಂದು ಮಾತು ಹೇಳಿ ಮುಗಿಸ್ತೇನೆ. ಹೌದು ಸರ್, ನೀವೆಲ್ಲ ಬಾರಿ ಕರೆಕ್ಟ್ ಆಗಿ ಹೇಳಿದ್ರಿ ಸರ್, ನಾವು ಹೆಂಗಂದ್ರೆ ಹೋಗಕ್ಕಾಗಲ್ಲ ಅಂತ ನೀವು ಮಾಡೋಣ. ಏನ್ ಭರತ್ರಾಜ್ಗೋ ಲಿಂಗ ಇವತ್ತು ಅದಕ್ಕೆ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀವಿ. ಹೌದು, ತೀರ್ಮಾನ ಮಾಡಿದ್ವಿ.